H D Kote M L A ಅವರು ಶಾಸಕರು ಪಾಪ ಮೊನ್ನೆ ಏನೋ ಪ್ರೆಸ್ ಮೀಟ್ ಮಾಡಿದ್ರು. ಎಷ್ಟು ರೆಸಾರ್ಟ್ ಕೆಡಗವ್ರೆ, ಎಷ್ಟು ರೆಸಾರ್ಟ್ ತಲೆ ಎದ್ದೈತೆ. ಈಗ ನೋಡಿ, ಮೊನ್ನೆ ಬಿಡದಿನಲ್ಲಿ ಕನ್ನಡ ಕಾರ್ಯಕ್ರಮ ನಮ್ಮ ಬಿಗ್ ಬಾಸ್ ಅಂತ ಏನೋ ಮಾಡ್ತಾರಲ್ಲ ಯಾರೋ ಈ ಚಲನಚಿತ್ರ ನಟರು, ಒಂದು ಕನ್ನಡ ರಸಮಂಜರಿ ಕಾರ್ಯಕ್ರಮ ಮಾಡೋದಕ್ಕೆ ಇನ್ನೂ ನೀರು ಬಿಟ್ಟಿಲ್ಲ ಅಂತೇಳಿ ಕೆಡ್ತದೆ ಅಂತೇಳಿ ರಾತ್ರಿ ಇದನ್ನು ಕೇಳಿದಾಗ ಪ್ರಶ್ನೆ ಉತ್ತರ ಕೊಡ್ಬೇಕಲ್ಲ ಸರ್. ನಾವ್ ಎದ್ದೊಂಡು ಬಿಟ್ರೆ ಅವರು ಏನೋ ವಿಚಾರಣೆ ಗೊತ್ತಿಲ್ಲ ಬಂದು ಬಿಟ್ಟಿದ್ರು ಅಂತಂದ್ರೆ.
ಅಲ್ಲ, ಡೈವರ್ಟ್ ಮಾಡಬೇಡಿ ಅಂತ, ವಿಚಾರ ಡೈವರ್ಟ್ ಮಾಡಬೇಡಿ ಅಂತ.
ಈಗ ಸರ್ ಇಷ್ಟೇ ಸರ್, ಇಲ್ಲಿ ಸೇರದಂಥ ವಿಚಾರ ನಮ್ಮೆಲ್ಲ ರೈತ ಬಾಂಧವರು, ರೈತ ಮುಖಂಡರುಗಳು, ರೈತ ತಾಯಂದಿರು, ಏನು ಡಿಸೆಂಬರ್ ಎಂಟನೇ ತಾರೀಕು ಚಳಿಗಾಲದ ಅಧಿವೇಶನ ಶುರುವಾಗುವಂಥ ವಿಚಾರದಲ್ಲಿ ರೈತರ ಸಾಲ ಸಂಪೂರ್ಣ ಮನ್ನಾಗಬೇಕು.
ಚಳಿಗಾಲ
ಜೊತೆಗೆ ಪ್ರತಿ ಟನ್ ಕಬ್ಬಿಗೆ ಮೂರುವರೆ ಸಾವಿರ ರೂಪಾಯಿ ಬೆಲೆ ನಿಗದಿ ಆಗಬೇಕು ಮತ್ತು ತಂಬಾಕು ಬೆಳೆಗೆ ಹೆಚ್ಚಿನ ಸೂಕ್ತವಾಗಿ ಕೇಂದ್ರ ಮತ್ತು ರಾಜ್ಯ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡೂ ಜೊತೆಯಾಗಿ ಈ ರಾಜ್ಯದ ತಂಬಾಕು ಬೆಳೆಗಾರರನ್ನ ಕಾಪಾಡಬೇಕು ಅಂತ ಈ ಸರ್ಕಾರಕ್ಕೆ ನಾವು ಮನವಿ ಮಾಡ್ತೇವೆ.
ಉತ್ತಮ ಬೆಲೆ ದೊರೆಯಬೇಕು.
ಜೊತೆಗೆ ತೊಗರಿ, ಹೆಸರು ಏನು ನಮ್ಮ ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚಾಗಿ ಬೆಳೆಯುವಂಥ ಸೋಯಾಬೀನ್, ಅದಕ್ಕೂ ಕೂಡ ಬೆಂಬಲ ಬೆಲೆ ವೆಚ್ಚ ಕೊಡಿಸಬೇಕು.
ಜೋಳ ಖರೀದಿ ಕೇಂದ್ರ ತೆಗಿಬೇಕು ಅಂತ ಹೇಳಿ, ಮೆಕ್ಕೆಜೋಳ.
ಜೊತೆಗೆ ಮೆಕ್ಕೆಜೋಳ ಖರೀದಿ ಕೇಂದ್ರ ಕೂಡಲೇ ಈ ಸರ್ಕಾರ ಎಚ್ಚೆತ್ಕೊಂಡು ತೆಗಿಲ್ಲ ಅಂತಂದ್ರೆ ಈ ಸರ್ಕಾರಕ್ಕೆ ಉಳಿಗಾಲ ಇಲ್ಲ.
ಹೌದು,
ಯಾಕೆ ಅಂದ್ರೆ ನಮ್ಮಲ್ಲಿ ಕಬ್ಬು, ಭತ್ತ, ರಾಗಿ ಹೆಂಗ್ ಬೆಳಿತೀವಿ ನಮ್ಮ ಪ್ರಾಂತ್ಯದಲ್ಲಿ, ಹಂಗೆ ಉತ್ತರ ಕರ್ನಾಟಕದಲ್ಲಿ ಮೆಕ್ಕೆಜೋಳ ಬಂಜ ಅದು ಗೊಂಜಾರ ಗೊಂಜಾರ ಅಂತಾರೆ ಅಲ್ಲಿ ಉತ್ತರ ಕರ್ನಾಟಕದಲ್ಲಿ. ನಾವು ಮೆಕ್ಕೆಜೋಳ ಅಂತೀವಿ, ಕೆಲವರು ಮುಸ್ಕುನ್ ಜೋಳ ಅಂತೀವಿ, ಕೆಲವರು ಅಲ್ಲಿ ಜೋಳ ಅಂತೀವಿ. ಏನು ಏನು ಜಂಜಾರ ಇವತ್ತೇನು ಬೆಳೆದ ರೈತರು ಇವತ್ತು ರೋಡಲ್ಲಿ ನಾನು ಮೊನ್ನೆ ಬೆಳಗಾಂಗೆ ಚಿತ್ರದುರ್ಗ ಬರ್ಬೇಕಾದ್ರೆ ಹಾವೇರಿ ಮತ್ತು ದಾವಣಗೆರೆ, ಚಿತ್ರದುರ್ಗ ರೋಡ್ ರೋಡಲ್ಲಿ ಲಕ್ಷಾಂತರ ಟನ್ನ ರೈತರು ಒಕ್ಕಣೆ ಮಾಡ್ತಿದ್ದಂಥ ಕಣ್ಣಲ್ಲಿ ನಾನು ನೋಡ್ಕೊಂಡಿದ್ದೀನಿ.
ಇದು ಬೆಳೆದ್ರು
ಈಗ ನಮ್ಮ ಮೈಸೂರು ಪ್ರಾಂತ್ಯದಲ್ಲೂ ಕೂಡ ಚಾಮರಾಜನಗರ, ಪಿರಿಯಾಪಟ್ಟಣ, ಕುಶಾಲನಗರ, ಎಚ್ ಡಿ ಕೋಟೆಯಲ್ಲಿ, ಕೆ ಆರ್ ನಗರದಲ್ಲೂ ಕೂಡ ಜೋಳವನ್ನು, ಅಲ್ಲಿ ಜೋಳವನ್ನು ಬೆಳೀತಾ ಇದ್ದೀವಿ ಅತಿ ಹೆಚ್ಚಾಗಿ. ಅದರಿಂದಾಗಿ ನಮ್ಮ ಸಾಂಪ್ರದಾಯಿಕವಾಗಿ ಏನು ರೈತ ಬೆಳೆಯುವಂಥ ಅಲ್ಲಿ ಜೋಳಕ್ಕೆ ಮೂರು ಸಾವಿರ ರೂಪಾಯಿ ಕ್ವಿಂಟಲ್ ಪ್ರತಿ ಟನ್ಗೆ ಕೊಡಬೇಕು ಅಂತ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ ಈ ಸಭೆ ಮುಖಾಂತರ. ಜೊತೆಗೆ ಇನ್ನೊಂದು ಏನಪ್ಪ ಅಂತಂದರೆ, ಯಾವುದೇ ಹಳ್ಳಿಗಳಿಗೆ ಹೋದ್ರು ಯಾವುದೇ ರೋಡ್ ಚೆನ್ನಾಗಿಲ್ಲ. ನಾವು ಬರೀ ಒಂದು ಬೈಕಲ್ಲಿ, ಸ್ಕೂಟ್ರಲ್ಲಿ, ಸೈಕಲಲ್ಲಿ ಹೋಗಕ್ಕಾಗ್ತಾಯಿಲ್ಲ ಹಳ್ಳಿಗಳಿಗೆ. ಯಾವುದೇ ಥರದ ಕಾಮಗಾರಿ ಕುಂಚಿತವಾಗಿದೆ, ಸರ್ಕಾರದಿಂದ ಕುಂಚಿತವಾಗಿದೆ, ಪಿ ಡಬ್ಲ್ಯೂ ಇಲಾಖೆ ಕುಂಚಿತವಾಗಿದೆ, ಅಗ್ರಿಕಲ್ಚರ್ ಕುಂಚಿತವಾಗಿದೆ, ತೋಟಗಾರಿಕೆ ಕುಂಚಿತವಾಗಿದೆ, ಕೃಷಿನೂ ಮತ್ತು ಸಹಕಾರ ಅದಂತೂ ಇನ್ನೂ ಮುಚ್ಚೋಗೈತೆ. ಯಾರೋ ಬುದ್ಧಿವಂತರು ಪಾಲಾಯ್ತಾರೆ ಸಹಕಾರ, ಅರ್ಥ ಆಯ್ತಲ್ಲ? ತುಂಬ ಭ್ರಷ್ಟಾಚಾರ ಈ ಸರ್ಕಾರದಲ್ಲಿ, ತುಂಬ ಅತಿ ಭ್ರಷ್ಟಾಚಾರ ತಾಂಡವಾಡ್ತಾ ಐತೆ. ಕೂಡಲೇ ಸರ್ಕಾರ ಎಚ್ಚೆತ್ತಿಸ್ಕೊಂಡು
ವಿಶ್ವ ರೈತ ದಿನಾಚರಣೆ ಯಾವತ್ತು ಮಾಡ್ತೀರಾ?
ವಿಶ್ವ ರೈತ ದಿನಾಚರಣೆ ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕು ಮೈಸೂರಿನಲ್ಲಿ ನಡೆಯುವಂಥ ಕಾರ್ಯಕ್ರಮ ತಾವೆಲ್ಲ ಗೊತ್ತು ನಿಮಗೆ. ಐದು ವರ್ಷದಿಂದ ನಾವು ಮಾಡ್ಕೊಂಡಿದ್ದೀವಿ.
ಸ್ಥಳ ನಿಗದಿ ಆಗಿದೆಯಾ?
ಸ್ಥಳ ಮೈಸೂರು ಟೌನ್ ಹಾಲ್ನಲ್ಲೇ ನಾವು ಯಾವತ್ತೂ ಪ್ರತಿ ವರ್ಷ ಮಾಡ್ತಿದ್ವಿ. ಈ ವರ್ಷನೂ ಅಲ್ಲೇ ಮಾಡ್ತೀವಿ. ಸ್ವಲ್ಪ ಕಷ್ಟ ಆಗ್ಬೋದು, ಇಲ್ಲ ಸ್ವಲ್ಪ ಸುಖ ಆಗ್ಬೋದು. ಟೌನ್ ಹಾಲಲ್ಲೇ ಮಾಡಿದ್ರೆ ಸಾವಿರಾರು ಜನ ಹಸ್ತ ರೈತರು, ಹಸ್ತ ಸಾರ್ವಜನಿಕರು ಊಟ ಮಾಡ್ತಾರೆ ನಮ್ಮ ರೈತರ ಹೆಸರಲ್ಲಿ. ಅಷ್ಟು ನಾವು ಹೇಳಬಲ್ಲೆ. ಜೊತೆಗೆ ಮೈಸೂರು ಸರ್ ಇದೇನೆ ಸರ್, ಹಾಂ
ಬೇರೆ ಬೇರೆ ಇನ್ನೇನು ಬೇಡಿಕೆ ಇದೆ ನಿಮ್ಮದು ಸರ್ಕಾರಕ್ಕೆ ಮುಟ್ಟಿಸೋಂಥದ್ದು? ಸರ್ಕಾರಕ್ಕೆ ನೀವು ಫಸ್ಟ್ ನೋಟಲ್ಲಿ ಸಾಲ ಮನ್ನಾ ಅಂತೆಲ್ಲ ಹೇಳಿದ್ದೀರಾ.
ಸರ್, ರೈತರದ್ದು ರೈತರ ಸಾಲ ಸಂಪೂರ್ಣ ಮನ್ನಾ ಆಗಬೇಕು. ಕೃಷಿ ಪಂಪಿನ ಸಾಲ ಮತ್ತು ಏನು ರೈತರು ಸೊಸೈಟಿಗಳಲ್ಲಿ ಸಾಲ ತಗೊಂಡವರಲ್ಲ, ಮತ್ತು ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ ರೈತರು ಮಾರ್ಟಿಗೇಜ್ ಮಾಡಿ ಎಸ್ ಬಿ ಐ ಮತ್ತು ಕೆನರಾ ಬ್ಯಾಂಕು ಮತ್ತು ಯಾವ್ಯಾವ ಬ್ಯಾಂಕಲ್ಲಿ ರೈತರು ಸಾಲಗಳನ್ನ ತಗೊಂಡವ್ರೆ, ಟ್ರ್ಯಾಕ್ಟ್ರು ಮತ್ತು ರೈತ ಬೆಳಗ್ಗೆ ಎದ್ದು ವ್ಯವಸಾಯಕ್ಕೆ ಬೇಕಾದಂಥ ಒಂದು ಟಿಲ್ಲರ್ ಇರ್ಬೋದು, ಟ್ರ್ಯಾಕ್ಟರ್ಗಳಿರ್ಬೋದು, ಮತ್ತು ಮಿಷಿನರಿ ಪದಾರ್ಥಗಳಿರ್ಬೋದು, ಕೃಷಿ ಉತ್ಪನ್ನ ಮಾರುಕಟ್ಟೆಗಳು ಅದು ಇರ್ಬೋದು, ಅದೆಲ್ಲ ಸಂಪೂರ್ಣ ಮನ್ನಾ ಮಾಡ್ಬೇಕು ಸರ್ಕಾರ ಅಂತ ನಾವು ಈ ಸಭೆ ಮುಖಾಂತರ ಒತ್ತಾಯ ಮಾಡ್ತೀವಿ. ಜೊತೆಗೆ ಜೊತೆಗೆ ನಮ್ಮ ಕಬ್ಬು ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷರಾದಂಥ ನಮ್ಮ ಭಾಗ್ಯರಾಜ್ ಅವರು ಕೂಡ ಮಾತಾಡ್ತಾರೆ. ಆ ಜೊತೆಗೆ ಅದಾದಮೇಲೆ ನಮ್ಮ ಒಕ್ಕೂಟದ ನಮ್ಮ ಗಣೇಶ್ ಇಳಿಗೇರಿ ಅವರು ಕೂಡ ಕಬ್ಬು ಬೆಳೆಗಾರರ ಸಂಘದ ಉತ್ತರ ಕರ್ನಾಟಕದ ರಾಜ್ಯಾಧ್ಯಕ್ಷರು ಕೂಡ ಮಾತಾಡ್ತಾರೆ. ಜೊತೆಗೆ ಎಲ್ಲರಿಗೂ ಅವಕಾಶ ಕೊಡೋಕೆ ಜಾಸ್ತಿ ನಾನೇ ಮಾತಾಡ್ಬಿಟ್ಟಿದ್ದೀನಿ, ದಯಮಾಡಿ ಪಾಪ ಯಾರು ತಪ್ಪು ಭಾವಿಸ್ಬಾರ್ದು ಎಲ್ಲರಿಗೂ, ಯಾಕೆಂದ್ರೆ ದೂರದಿಂದ.
ರೈತ ವರ್ಷ ಪೂರ್ತಿ ಆರು ತಿಂಗಳು ಮೂರು ತಿಂಗಳು ಕಷ್ಟಪಟ್ಟು ನಾವು ಬೆಳೆದಂತ ಬೆಳೆಗಳಿಗೆ ಒಂದು ರೂಪಾಯಿ ಜಾಸ್ತಿ ಆಗಿಲ್ಲ. ನಮಗೆ ಐವತ್ತು ರೂಪಾಯಿ ನೂರು ರೂಪಾಯಿ ಕೊಡ್ತಕ್ಕಂಥದ್ದನ್ನ ಭಿಕ್ಷೆ ರೂಪದಲ್ಲಿ, ದಳ್ಳಾಳಿ ರೂಪದಲ್ಲಿ ಮಾತಾಡ್ತಾರೆ. ಅಂದ್ರೆ ತಮಗೆ ಬೇಕಾದಂತ ಸಂಬಳ ಸಾರಿಗೆಗಳನ್ನ ಹೆಚ್ಚಿಗೆ ಮಾಡ್ಕೊಳ್ಳಿಕ್ಕೋಸ್ಕರವಾಗಿ ಸದನಗಳನ್ನ ದುರುಪಯೋಗ ಮಾಡ್ಕೊತಾ ಇದ್ದಾರೆ. ರೈತರ ಬೆಳೆದಂತ ಬೆಳೆಗಳಿಗೆ ಕೊಡ್ತಕ್ಕಂಥದ್ರಲ್ಲಿ ಬಹಳಷ್ಟು ನಿಷ್ಕೃಷ್ಟತೆಯಿಂದ ನೋಡ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ಈ ಚಳಿಗಾಲದ ಅಧಿವೇಶನ ಕೇವಲ ಬರೀ ನೀವೆಲ್ಲ ಟೂರ್ ಹೋಗಿ ಪ್ಯಾಕೇಜ್ ಮಾಡ್ಕೊಂಡ್ ಬಂದಾಗ ಆಗಬಾರ್ದು, ಗೋವಾ ಕ್ಯಾಶಿನೋ ಬಂದಾಗ ಆಗಬಾರ್ದು ಮಂತ್ರಿ ಎಂ ಎಲ್ ಎಗಳು. ಈ ಈ ಗೋ ಈ ಚಳಿಗಾಲದ ಅಧಿವೇಶನ ಎಲ್ಲಾ ಶಾಸಕರುಗಳಿಗೆ ಗೋವಾದಲ್ಲಿ ಮನರಂಜನೆ ಮಾಡ್ಲಿಕ್ಕೆ ಮಾಡ್ತಾ ಇದ್ದಾರೆ. ಬೇಡಿಕೆಗಳಾದಂತಹ ಕಬ್ಬಿಗೆ ಉತ್ತರ ದಕ್ಷಿಣ ಅಂತಕ್ಕಂಥ ಭಾಗ ಮಾಡ್ತಕ್ಕಂಥದ್ದನ್ನ ಕೈಬಿಟ್ಟು ದಕ್ಷಿಣ ಭಾಗದಲ್ಲಿರ್ತಕ್ಕಂಥ ದಾವಣಗೆರೆಯಿಂದ ಮೈಸೂರು ಚಾಮರಾಜನಗರದಲ್ಲಿರ್ತಕ್ಕಂಥ ಸಕ್ಕರೆ ಕಾರ್ಖಾನೆಗಳಿಂದ ಬೂಟ್ ನೆಗ್ತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ರೈತರ ಅನ್ನ ತಿಂತ ಇಲ್ಲ ಸರ್ಕಾರ. ಈ ಭಾಗದಲ್ಲಿ ರೈತರಿಂದ ಮತವನ್ನು ಪಡೆದಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸ್ವಕ್ಷೇತ್ರದಲ್ಲಿ ರೈತರಿಗೆ ಅನ್ಯಾಯ ಆಗ್ತಾ ಇರೋದು.
ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ನಿಜವಾಗೂ ರೈತರು ಬೆಳೆದಂಥ ಅನ್ನವನ್ನೇ ತಿಂತಾ ಇದ್ರೆ, ರೈತರ ಪರವಾಗಿ ನೀವು ನಾನು ರೈತರ ಪರವಾಗಿದ್ದೀನಿ ಅಂತಕ್ಕಂಥ ಮೊಸಳೆ ಕಣ್ಣೀರು ಹಾಕ್ತಕ್ಕಂಥದ್ದು ಏನಾದ್ರು ಸತ್ಯವಾಗಿದ್ರೆ, ಮೊದಲು ಉತ್ತರ ಮತ್ತು ದಕ್ಷಿಣ ಅಂತಕ್ಕಂಥ ಭಾವನೆಯನ್ನು ಕೈಬಿಟ್ಟು ಕೇಂದ್ರ ಸರ್ಕಾರದ ಎಫ್ ಆರ್ ಪಿಯನ್ನು ನಾವು ಅನುಮೋದನೆ ಮಾಡಿಲ್ಲ ಅಂತ ಹೇಳ್ತಾರೆ ಸಿದ್ದರಾಮಯ್ಯ ಮತ್ತು ಸಕ್ಕರೆ ಸಚಿವರು. ನೀವು ಅನುಮೋದನೆ ಮಾಡಲಿಲ್ಲ ಅಂತ ಹೇಳಿದ್ಮೇಲೆ ಉತ್ತರ ಕರ್ನಾಟಕದಲ್ಲಿರ್ತಕ್ಕಂಥ ಕಬ್ಬು ಬೆಳೆಗಾರರಿಗೆ ನಿಗದಿ ಮಾಡಿರ್ತಕ್ಕಂಥ ಹತ್ತೂವರೆ ಪರ್ಸೆಂಟ್ಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ನಿಗದಿ ಮಾಡಿದಿರಲ್ಲ ಸಿದ್ದರಾಮಯ್ಯನವರೇ, ನಾನೂರು ರೂಪಾಯಿನ ಕಡಿಮೆ ಮಾಡಿ ಈ ಭಾಗದ ರೈತರಿಗೆ ಎರಡು ಸಾವಿರದ ಒಂಬೈನೂರು ರೂಪಾಯಿನ ಯಾಕೆ ಕೊಡ್ಲಿಕ್ಕೆ ಇನ್ನೂ ಆದೇಶ ಮಾಡಲಿಕ್ಕೆ ಮೀನಾಮೇಷ ಎಣಿಸ್ತಾ ಇದ್ದೀರಿ? ಅಂದ್ರೆ ಸಕ್ಕರೆ ಕಾರ್ಖಾನೆಗಳ ಜೊತೆ ನಿಮ್ಗಿರ್ತಕ್ಕಂಥ ಬಾಂಧವ್ಯ ಮತ್ತು ಸಂಬಂಧದಿಂದಾಗಿ ಈ ರೀತಿ ಆಗಿದೆ ಅಂತೇಳಿ ನಾವು ಆರೋಪ ಮಾಡಬೇಕಾಗ್ತದೆ. ಜೊತೆಗೆ ಭತ್ತ ಖರೀದಿ ಕೇಂದ್ರ ಪ್ರಾರಂಭ ಆಗಬೇಕು ಅಂತೇಳಿ ಇಡೀ ಮೈಸೂರಲ್ಲ ರಾಜ್ಯಾದ್ಯಂತ ಹೋರಾಟ ನಡೀತಾ ಇದೆ. ಆದರೂ ಕೂಡ ಇನ್ನೂ ಕೂಡ ಭತ್ತ ಖರೀದಿ ಕೇಂದ್ರ ಮಾಡ್ತಕ್ಕಂಥದ್ರಲ್ಲಿ ಸರ್ಕಾರ ಸ್ಪಷ್ಟನೆ ಇಲ್ಲ. ಒಂದು ಕಡೆ ಷರತ್ತುಗಳನ್ನ ನೀವು ಹಾಕಬಾರ್ದು ಭತ್ತ ಖರೀದಿ ಕೇಂದ್ರಕ್ಕೆ, ಮತ್ತೊಂದು ಕಡೆ ಉತ್ಪಾದನಾ ವೆಚ್ಚ ಜಾಸ್ತಿ ಆಗಿರೋದ್ರಿಂದ ಪ್ರತಿ ಕ್ವಿಂಟಾಲ್ಗೆ ಐನೂರು ರೂಪಾಯಿ ಹೆಚ್ಚುವರಿ ಪ್ರೋತ್ಸಾಹಧನವನ್ನು ಸರ್ಕಾರ ಘೋಷಣೆ ಮಾಡಬೇಕು. ಪ್ರತಿ ಕ್ವಿಂಟಾಲ್ ಭತ್ತಕ್ಕೆ ಐನೂರು ರೂಪಾಯಿ ಹೆಚ್ಚುವರಿ ಪ್ರೋತ್ಸಾಹಧನವನ್ನು ಘೋಷಣೆ ಮಾಡಬೇಕು. ಮತ್ತೆ ಏನಿವತ್ತು ರಾಜ್ಯಾದ್ಯಂತ ನಡೀತಾ ಇರತಕ್ಕಂಥ ಗೋಂಜಾಳದ ಖರೀದಿ ಕೇಂದ್ರ ಆಗಬೇಕು ಅಂತ ಹೇಳ್ತಾ ಇದ್ದಾರೆ. ಸರ್ಕಾರ ನಿಜವಾಗ್ಲೂ ಬದುಕಿದ್ರೆ ಮೊದಲು ಗೋವಿನ ಜೋಳ ಖರೀದಿ ಮಾಡ್ತಕ್ಕಂಥದಕ್ಕೆ ಸ್ಪಷ್ಟ ರೂಪವನ್ನು ಕೊಡಬೇಕು. ಇವತ್ತು ಭತ್ತ ಖರೀದಿ ಕೇಂದ್ರವನ್ನ ಮಾಡ್ತಕ್ಕಂಥದ್ರಲ್ಲಿ ಸರ್ಕಾರ ಸಂಪೂರ್ಣ ವಿಫಲ ಆಗ್ತಾ ಇದೆ. ಒಂದ್ ಕಡೆ ಖರೀದಿ ಕೇಂದ್ರಗಳನ್ನ ಡಿಸೆಂಬರ್ ಮುಗಿದ ಮೇಲೆ ಪ್ರಾರಂಭ ಮಾಡ್ತೀರಿ, ಎಲ್ಲವೂ ಕೂಡ ದಳ್ಳಾಳಿಗಳಿಗೆ ಲಾಭ ಆಗ್ತದೆ. ರೈತರ ಹೆಸರಿನಲ್ಲಿ ದಳ್ಳಾಳಿಗಳಿಗೆ ಲಾಭ ಮಾಡ್ತಕ್ಕಂಥ ಕೆಲಸವನ್ನ ಈ ಸರ್ಕಾರ ಮಾಡ್ತಾ ಇದೆ. ಆ ಕಾರಣಕ್ಕೋಸ್ಕರವಾಗಿ ನಾವು ಸ್ಪಷ್ಟವಾಗಿ ಹೇಳ್ತಾ ಇದ್ದೇವೆ, ಏನು ಮುಂದೆ ಬರ್ತಕ್ಕಂಥ ಚಳಿಗಾಲದ ಅಧಿವೇಶನಕ್ಕೆ ರೈತರ ಪ್ರತಿಭಟನೆ ಮುಖಾಂತರ ನಾವು ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರದ ಐನೂರು ರೂಪಾಯಿನ ಸರ್ಕಾರ ನಿಗದಿ ಮಾಡಲೇಬೇಕು. ಗೋವಿಂಜಾಳ ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡಬೇಕು. ಮತ್ತೆ ಭತ್ತ ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡಿ ಐನೂರು ರೂಪಾಯಿ ಹೆಚ್ಚುವರಿ ಪ್ರೋತ್ಸಾಹಧನ ಕೊಡಲಿಲ್ಲ ಅಂತ ಹೇಳಿದ್ರೆ ಚಳಿಗಾಲದ ಅಧಿವೇಶನದಲ್ಲಿ
ಭತ್ತಕ್ಕೆ ಏನ್ ಬೆಲೆ ಹೇಳಿದ್ರಣ್ಣ? ಭತ್ತಕ್ಕೆ ಏನ್ ಬೆಲೆ ಹೇಳಿದ್ರಿ? ಏನ್ ಕೇಳ್ತಾ ಇದ್ದೀರಿ?
ಐನೂರು ರೂಪಾಯಿ ಪ್ರೋತ್ಸಾಹಧನ ಸರ್ಕಾರ ಎಫ್ ಆರ್ ಪಿ ಮಾಡಿರೋದ್ರ ಮೇಲೆ
ಮೂರ್ ಸಾವಿರದ ಮುನ್ನೂರು, ಎರಡ್ ಸಾವಿರದ ಮುನ್ನೂರು ಮಾಡಿದ್ರು.
ಹಾ, ಹಂಗೆ ಹೇಳಿ.
ಮಾಡಿರ್ತಕ್ಕಂಥದ್ರ ಮೇಲೆ ಐನೂರು ರೂಪಾಯಿ ಹೆಚ್ಚುವರಿ ಪ್ರೋತ್ಸಾಹಧನವನ್ನ ನೇರವಾಗಿ ರೈತನ ಖಾತೆಗೆ ಕೊಡಬೇಕು. ಜೊತೆಯಲ್ಲಿ ಕಾಡು ಪ್ರಾಣಿಗಳಿಂದ ನಷ್ಟವನ್ನು ಉಂಟಾದಂಥ ಮಾನವ ಹಾನಿಗೆ ಒಂದು ಕೋಟಿ ರೂಪಾಯಿ ಇಡಿಗಂಟಿನ ಹಣವನ್ನು ಸರ್ಕಾರ ಘೋಷಣೆ ಮಾಡಬೇಕು. ಇವತ್ತು ಯಾವುದೋ ವಿಮಾನದಲ್ಲಿ ಸತ್ರೆ, ಯಾವುದೋ ಸ್ಟೇಡಿಯಂನಲ್ಲಿ ಸತ್ರೆ, ಒಬ್ಬ ಕ್ರಿಕೆಟ್ ಮತ್ತೆ ಬೇರೆ ಇರ್ತಕ್ಕಂಥ ಆಟೋಟಗಳಲ್ಲಿ ಇರ್ತಕ್ಕಂಥ ಮನರಂಜನೆಯನ್ನು ಕೊಡ್ತಕ್ಕಂಥವ್ರಿಗೆ ಕೋಟಿ ಕೋಟಿ ರೂಪಾಯಿಯನ್ನ ಘೋಷಣೆ ಮಾಡ್ತಕ್ಕಂಥ ಸರ್ಕಾರಗಳು ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ರೈತ ಸತ್ತಂತ ಸಂದರ್ಭದಲ್ಲಿ, ಮಾನವ ಪ್ರಾಣಿ ಸಂಘರ್ಷದಲ್ಲಿ ಸತ್ತಂತ ಸಂದರ್ಭದಲ್ಲಿ ಯಾಕೆ ಒಂದು ಕೋಟಿ ರೂಪಾಯಿ ಕೊಡ್ಲಿಕ್ಕೆ ಆಗೋದಿಲ್ಲ? ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಂದ ಆಗಿ ಎಲ್ಲ ಶಾಸಕರದುಗಳದು ಎಲ್ಲರದು ಕೂಡ ಸಂಬಳ ಸಾರಿಗೆಗಳೆಲ್ಲ ಒಟ್ಟು ಡಬಲ್ ಆಯಿತು. ಆದರೆ ಆ ರೈತ ಬೆಳೆ ಕೊಡ್ತಿದ್ವಲ್ಲ ಅನ್ನ, ನಮ್ಮದು ಮಾತ್ರ ಒಂದು ರೂಪಾಯಿ ಜಾಸ್ತಿ ಆಗಿಲ್ಲ ಇನ್ನು. ಸಿದ್ದರಾಮಯ್ಯನ ಸಂಬಳ ಜಾಸ್ತಿ ಆಯಿತು, D K Shivakumar car diesel rate ಜಾಸ್ತಿ ಆಯಿತು, ಆದರೆ D K Shivakumar car diesel ಬೆಲೆ ಜಾಸ್ತಿ ಆಗಿದೆ, ಸಿದ್ದರಾಮಯ್ಯನ ಸಂಬಳ ಜಾಸ್ತಿ ಆಗಿದೆ. ಎಮ್ ಎಲ್ ಎಗಳದು ಫೋನ್ಗೆ ಇನ್ನೂರು ರೂಪಾಯಿ ಹಾಕಿದ್ರೆ ಒಂದು ತಿಂಗಳ ಮಾತಾಡ್ಬೋದು, ಇಪ್ಪತ್ತೈದು ಸಾವಿರ ರೂಪಾಯಿ ತಗೋತಿದ್ದಾರೆ ಎಮ್ ಎಲ್ ಎಗಳು. ರೈತ ವಿರೋಧಿ ಸರ್ಕಾರಗಳಿಗೆ, ರೈತ ವಿರೋಧಿ ಆಡಳಿತಕ್ಕೆ, ಭ್ರಷ್ಟ ಆಡಳಿತಕ್ಕೆ, ರೈತರ ಬೆಳೆಗಳಿಗೆ ಬೆಂಬಲ ಬೆಲೆ ಕೊಡದ ಸರ್ಕಾರಕ್ಕೆ ಬೇಕೇ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟಕ್ಕೆ.
ಎಲ್ಲರೂ ಸಹ ರೈತ ಸಂಘದವರು ಸೇರಿ ಇವತ್ತು ಮೈಸೂರಿನಲ್ಲಿ ಸಭೆ ನಡೆಸಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ಸರ್ಕಾರ ನಾವು ಎಷ್ಟೇ ರಾಜ್ಯಾಧ್ಯಕ್ಷರುಗಳು ಎಷ್ಟೇ ಮನವಿ ಸಲ್ಲಿಸಿದ್ರು ಒಂದೇ ಒಂದು ಮನವಿಯನ್ನು ಸ್ವೀಕರಿಸ್ತಾನೆ ಅದನ್ನು ತಗೊಂಡೋಗಿ ಬುಟ್ಟಿಗೆ ಹಾಕುವಂಥ ಕೆಲಸವನ್ನು ಮಾಡ್ತಾ ಇದೆ. ಇದನ್ನು ಎತ್ತೆಚ್ಕೊಂಡು ಈ ಸರಿ ಚಳಿಗಾಲ ಅಧಿವೇಶನದಲ್ಲಿ ರೈತರು ಯಥೇಚ್ಛವಾಗಿ ಸೇರಿ ಬೃಹತ್ ಹೋರಾಟವನ್ನು ಮಾಡಿ ನಮ್ಮ ಬೇಡಿಕೆ ಈಡೇರಿಸ್ತಾ ಇದ್ರೆ ಈ ಸಲ ನಾವು ಆ ಜಾಗ ಬಿಟ್ಟು ಕದ್ದದಿಲ್ಲ ಅಂತಕ್ಕಂಥ ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀನಿ. ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯಾಧ್ಯಕ್ಷ ಮಂಜುನಾಥ್ ತಾರಗೌಡ ಆನಂದಗಿರಿ ಅಂತೇಳಿ ಎಲ್ಲರಿಗೂ ನಮಸ್ಕಾರ.
ರಾಜ್ಯ ಮತ್ತು ಕೇಂದ್ರ ಸರ್ಕಾರ ರೈತನ ಹತ್ತಿಕ್ಕುವಂತ ಕೆಲಸ ಆಗ್ತಾ ಇದೆ. ಈಗೇನು ನಾಳೆ ಡಿಸೆಂಬರ್ ಎಂಟನೇ ತಾರೀಕು ಚಳಿಗಾಲ ಅಧಿವೇಶನಕ್ಕೆ ಸುಮಾರು ಮೂವತ್ತೊಂದು ಜಿಲ್ಲೆಗಳಿಂದ ಮತ್ತು ನಲ ಒಂದು ಎರಡ್ನೂರ ನಲವತ್ತು ತಾಲೂಕುಗಳಿಂದ ರೈತ ಸಂಘದ ಬಣಗಳಿಂದ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ರಾಜ್ಯಾಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಇವತ್ತು ಪ್ರಮುಖ ಬೆಳೆಗಳಿಗೆ ಸೂಕ್ತವಾದ ಬೆಲೆ ಮತ್ತು ರೈತರಿಗೆ ಆಗ್ತಕ್ಕಂಥ ಅನ್ಯಾಯ ಮತ್ತು ಇವತ್ತೇನು ಪ್ರಾಣಿ ಹಾವಳಿಯಿಂದ ಇವತ್ತು ತುತ್ತಾಗಿರ್ತಕ್ಕಂಥ ಕುಟುಂಬಗಳಿಗೆ ಮತ್ತು ರಾಜ್ಯದ ಎಲ್ಲ ಬೆಲೆಗಳ ಬೆಳೆದಂಥ ಬೆಲೆಗಳಿಗೆ ಸೂಕ್ತವಾದ ಬೆಲೆ ಬೇಕಂತೇಳಿ ಸುಮಾರು ಚಳಿಗಾಲ ಅಧಿವೇಶನಕ್ಕೆ ಒಂದು ಲಕ್ಷ ಜನ ಇವತ್ತು ನಾವು ಹೋಗಿ ಸರ್ಕಾರ ಒತ್ತಾಯ ಮಾಡೋದ್ರ ಜೊತೆಗೆ ಇವತ್ತು ಸುವರ್ಣಸೌಧಕ್ಕೆ ಮುತ್ತಿಗೆಯನ್ನು ಇಟ್ಕೊಂಡಿದ್ದೀವಿ. ತಾವೆಲ್ಲ ರೈತ ಮುಖಂಡರು ಮತ್ತು ಎಲ್ಲ ರೈತ ಬಾಂಧವರು ಡಿಸೆಂಬರ್ ಹನ್ನೆರಡನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ಮತ್ತು ಮೇನ್ ರೋ ರಸ್ತೆಯಿಂದ ಇವತ್ತು ಸಂಗೊಳ್ಳಿ ರಾಯಣ್ಣನ ಸರ್ಕಲ್ನಿಂದ ಇವತ್ತು ಚಳಿಗಾಲ ಅಧಿವೇಶನದ ಮುಂಭಾಗಕ್ಕೆ ಜಾಥಾ ಮುಖಾಂತರವಾಗಿ ಇವತ್ತು ಅಲ್ಲಿ ಚಳವಳಿಯನ್ನು ಮಾಡ್ತೀವಿ. ತಾವೆಲ್ಲರೂ ಬಂದು ಬೆಂಬಲಿಸ್ಬೇಕಂತೇಳಿ ಒತ್ತಾಯವನ್ನು ಮಾಡ್ತೀವಿ. ಅದೇ ರೀತಿಯಾಗಿ ಪ್ರತಿಯೊಬ್ಬ ದೇಶದಲ್ಲಿ ಊಟ ಮಾಡ್ತಕ್ಕಂಥ ಪ್ರತಿಯೊಬ್ಬ ಅನ್ನ ತಿನ್ನುವ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ರೈತರಿಗೆ ಸಪೋರ್ಟ್ ಮಾಡ್ಬೇಕಂತೇಳಿ ಈ ಒಂದು ಮನವಿಯನ್ನು ಮಾಡಿಕೊಳ್ತಾ ಇದ್ದೀವಿ. ತಮ್ಮ ಹೆಸರು ಶರಣಪ್ಪ ದೊಡ್ಡಮಲೆ ಅಂತೇಳಿ.
ಇವತ್ತಿನ ದಿವಸ ಕರ್ನಾಟಕ ರಾಜ್ಯದಲ್ಲಿ ವಾಣಿಜ್ಯ ಬೆಳೆಯಾದ ನಮ್ಮ ಕಬ್ಬಿನ ಬೆಲೆಗೋಸ್ಕರ ಉತ್ತರ ಕರ್ನಾಟಕದಲ್ಲಿ ತುಂಬ ಒಂದು ಲಕ್ಷಾಂತರ ಜನಗಳು ಕೂಡಿಕೊಂಡು ನಾವು ಸರ್ಕಾರಕ್ಕೆ ವ್ಯವಸ್ಥಿತವಾಗಿ ಒಂದು ಪ್ರೇರಣೆಯ ಒಂದು ಎಚ್ಚರಿಕೆಯನ್ನು ಕೊಟ್ಟರು ಸಹಿತ ಮೂರು ಸಾವಿರದ ಐದುನೂರು ನಮ್ಮ ರೈತರ ಬೇಡಿಕೆ ಇತ್ತು. ಅದರಲ್ಲಿ ಮೂರು ಸಾವಿರದಿಂದ ಮೂರು ಸಾವಿರದ ಮೂರುನೂರು ಕೊಡ್ತೇವೆ ಅಂತ ಹೇಳಿ ಕೆಲಸ ನಮಗೆ ಇನ್ನೂ ಅದನ್ನು ತಾತ್ವಿಕವಾಗಿ ಅದನ್ನು ನಮ್ಮ ವ್ಯವಸ್ಥಿತವಾಗಿ ನಮಗೆ ಡಿಕ್ಲೇರ್ ಮಾಡಿಲ್ಲ. ನಮ್ಮ ರೈತ ಮುಖಂಡರು, ನಾವು ನಮ್ಮ ರೈತ ಸಿಬ್ಬಂದಿಯವರು ಇದರ ಮುಖಾಂತರ ನಾವು ಕೇಳ್ಕೊತೇವೆ, ನಮ್ಮ ಕಬ್ಬಿನ ಬೆಲೆಗೆ ಮೂರು ಸಾವಿರದ ಐದುನೂರು ಕೊಡಬೇಕು. ಈಗ ಚಳಿಗಾಲದ ಈಗ ಅಧಿವೇಶನ ಬರುವುದ ಎರಡ್ ಸಾವಿರದ ಎರಡ್ ಸಾವಿರದ ಇಪ್ಪತ್ತೈದ ಡಿಸೆಂಬರ್ ಎಂಟರಿಂದ ಅಧಿವೇಶನ ಏನು ಚಾಲು ಆಕತ್ತಲ್ಲ ಬೆಳಗಾವಿಯಲ್ಲಿ, ನಮ್ಮ ಉತ್ತರ ಕರ್ನಾಟಕದ ಬೆಳಗಾವಿಯಲ್ಲಿ ಆಗೋದ್ರಿಂದ ನಾವು ಪ್ರತಿಭಟನೆ ಹನ್ನೆರಡನೇ ತಾರೀಕು ಇಟ್ಕೊಂಡಿದ್ದೇವೆ. ಎಲ್ಲ ನಮ್ಮ ಮೂವತ್ತೊಂದು ಜಿಲ್ಲೆಯಿಂದ ಎಲ್ಲ ನಮ್ಮ ರೈತರು ಬರಬೇಕು. ನಾವು ಒಂದು ಲಕ್ಷ ಜನಗಳನ್ನು ಕೂಡ್ಕೊಂಡು ನಮ್ಮ ವಿವಿಧ ದವಸ ಧಾನ್ಯ ಎಲ್ಲ ಕೂಡ್ಕೊಂಡು ನಾವು ನಮ್ಮ ಬೇಡಿಕೆ ನಾವು ಈಡೇರಿಸ್ತೇವೆ ಅಂತ ಎಚ್ಚರಿಕೆ ಕೊಡ್ತೇನೆ.
ಬರುವ ಡಿಸೆಂಬರ್ ಎಂಟನೇ ತಾರೀಕು ಚಳಿಗಾಲದ ಅಧಿವೇಶನವನ್ನು ಸರ್ಕಾರ ಪ್ರತಿ ವರ್ಷದಂತೆ ನಡ್ಕೊಂಡಿದೆ, ನಡ್ಕೊಳ್ತಾ ಇದೆ. ಎಂಟನೇ ತಾರೀಕು ಸುವರ್ಣಸೌಧದಲ್ಲಿ ಚಳಿಗಾಲದ ಅಧಿವೇಶನ ಶುರು ಮಾಡ್ತಾ ಇದ್ದಾರೆ ಸರ್ಕಾರ. ಅದಕ್ಕೆ ನಾವು ಕೂಡ ರೈತರು, ನಾವು ಹಲವಾರು ಸಂಘಟನೆಗಳು ಒಂದಾಗಿ ಒಂದು ಒಕ್ಕೂಟ ಅಂತೇಳಿ ಮಾಡ್ಕೊಂಡು ಇವತ್ತು ಮೈಸೂರು ಸಿದ್ದರಾಮಯ್ಯನವರ ತವರು ಜಿಲ್ಲೆ ಮೈಸೂರಿಂದಲೇ ಶುರು ಮಾಡಿ ಈ ಸರ್ಕಾರಕ್ಕೆ ಇಂಟೆಲಿಜೆನ್ಸಿ ಮತ್ತು ಸ ಗುಪ್ತಚರ ಇಲಾಖೆ ಈ ಸರ್ಕಾರಕ್ಕೆ ಮಾಹಿತಿ ಕೊಡಲಿ ಅಂತೇಳಿ ಇವತ್ತೇನು ಮಾಡಿದ್ದೀವಿ. ಜೊತೆಗೆ ಮೈಸೂರಿನಲ್ಲಿ ಪ್ರತಿ ವರ್ಷ ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕು ವಿಶ್ವ ರೈತ ದಿನಾಚರಣೆಯನ್ನು ಮಾಡ್ಕೊ ಬಂದಿರೋದು ನಾವು ಐದು ವರ್ಷದಿಂದ ಇದು ಸರ್ವಸಾಮಾನ್ಯವಾಗಿ ಬರ್ತಾ ಇದೆ. ಅದೇ ರೀತಿಯಾಗಿ ಏನಿಲ್ಲಿ ನಮ್ಮ ರೈತ ಸಮಾಜ, ನಮ್ಮ ರೈತ ಸಮೂಹ ಏನು ಬಂದಿದೆ, ಎಲ್ಲರೂ ಕೂಡ ಕೆಲವರು ಅವರವರ ಅನಿಸಿಕೆನ ಹೇಳಿದ್ದಾರೆ, ತಾವೆಲ್ಲ ಕಲೆಕ್ಟ್ ಮಾಡ್ಕೊಂಡಿದ್ರಿ. ಕೆಲವರು ನಮ್ಮಲ್ಲಿ ನಮ್ಮ ಶರಣಪ್ಪ ದೊಡ್ಡಮನಿಯವರು ಮತ್ತು ನಮ್ಮ ಖಾದ್ರಿ ಸಾಹೇಬರು ಸ್ವಲ್ಪ ಒಂದು ವ್ಯತ್ಯಾಸದಾಗಿ ಇದಾಗ್ತು, ಏನು ತೊಂದರೆ ಇಲ್ಲ, ನಾವೆಲ್ಲ ಸರಿಯಾಗಿರ್ತೀವಿ, ನಾವೆಲ್ಲ ಸರಿಯಾಗಿರ್ತೀವಿ.
ಇಲ್ಲ, ನಾವು ಆ-
ಒಂದ್ ಮನೆ ಜನ ಒಂದು ಕೆಲವು ವಿಚಾರಗಳು ಕೆಲವು ವಿಚಾರಗಳು ಹೋಗುತ್ತೆ ಬರ್ತದೆ, ತೊಂದರೆ ಇಲ್ಲ.
ಸ್ನೇಹಿತರು ನಾವು.
ಈಗ ನಮ್ಮ ಖಾದ್ರಿ ಅವ್ರದ್ದು ಏನೋ ಒಂದು ಸಣ್ಣ ಸಮಸ್ಯೆ ಅಂತಂದ್ರೆ, ರೈತರು ನಾವು ಪ್ರಾಣದ ಅಂಗದ ತೊರೆದು ಹೋರಾಟ ಮಾಡ್ತಾ ಇದೀವಿ, ನಮಗೆ ಬೆದರಿಕೆ ಆಗ್ತಾರೆ, ನಮಗೆ ಧಮಕಿ ಆಗ್ತಾರೆ, ನಮ್ಗೆ ರಕ್ಷಣೆ ಬೇಕು ಅಂತೇಳಿ ಅವ್ರು ಮಾತಾಡೋ ಆ ವಿಚಾರವನ್ನು ಮಾತಾಡಲಿಲ್ಲ ಅಂತೇಳಿ ಒಳಗಡೆ ಪ್ರಸ್ತಾಪ ಆಯಿತು, ಈಗಲೂ ಪ್ರಸ್ತಾಪ ಆಯಿತು. ಖಾದ್ರಿ ಸಾಹೇಬ್ರೆ, ನಿಮಗೆ ಪ್ರಾಣ ಭಯ ಆಗ್ತಾರೆ ಯಾರು ಸೆಡೆಗಳು. ನನಗೆ ಎಂತೆಂಥ ಪ್ರಾಣ ಭಯ, ನನ್ನ ಮೇಲೆ ಎಂತೆಂಥ ಅರ್ಜಿ ಬರೆದಿದ್ರು ಅತಿರಥ ಮಹಾರಥರು ಈ ಮೈಸೂರು ಭಾಗದಲ್ಲಿ, ಅವರೆಲ್ಲ ಇವತ್ತು ದಮ್ಮು ಬಿ ಪಿ ಶುಗರ್ ಬಂದು ಮೂಲೆ ಸೇರ್ಕೊಂಡ್ಬಿಟ್ಟವ್ರೆ. ನೀವು ನಮ್ಮ ಜೊತೆ ಇದ್ದೀರಿ ಅಂತಂದ್ರೆ, ನೀವು ನಮ್ಮ ಜೊತೆ ಇದ್ದೀರಿ ಮೈಸೂರು ಭಾಗದಲ್ಲಿ ಉತ್ತರ ಕರ್ನಾಟಕ ಅಂತಂದ್ರೆ, ನಮ್ಮ ಪ್ರಾಣವನ್ನು ನಿಮಗೆ ಒತ್ತೆ ಇಟ್ಟು ನಿಮ್ಮನ್ನು ರಕ್ಷಣೆ ಮಾಡೋದು ನಮ್ಮ ಹೊಣೆ.
ಅರ್ಥ ಆಯ್ತಲ್ಲ? ಅದು ಬಿಟ್ಟು ಇಂಥ ಸರ್ಕಾರಗಳು ಹೋಯ್ತಾ ಇರ್ತದೆ, ಬರ್ತಾ ಇರ್ತದೆ. ನಾವು ರೈತರು ಸಾಯಿ ತನಕನೂ ಲೀಡ್ರೆ, ನಾವು ಕಮಾಂಡರ್ ಇದ್ದಂಗೆ. ಅದರಿಂದಾಗಿ ಯಾವ ಕರೆ ಮತ್ತೆ ಯಾವ ಧಮಕಿಗೆ ಎದುರ ಪ್ರಶ್ನೆನೇ ಇಲ್ಲ. ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗ್ಬೇಡಿ. ನಿಮ್ಮ ಪರವಾಗಿ ಈ ಮಾ ಈ ವಾಹಿನಿಗಳ ಮುಖಾಂತರ ಈ ಸರ್ಕಾರಕ್ಕೆ ಕಿಂಚಿತ್ ಗೌರವ ಇದ್ರೆ ಕೂಡಲೇ ರೈತರು ಸಾಲ ಸಂಪೂರ್ಣ ಮನ್ನಾ ಮಾಡಬೇಕು. ಮತ್ತೆ ಮೆಕ್ಕೆಜೋಳ ಭತ್ತದ ಖರೀದಿ ಕೇಂದ್ರ ಓಪನ್ ಮಾಡಬೇಕು. ಜೊತೆಗೆ ಕಬ್ಬಿಗೆ ಮೂರುವರೆ ಸಾವಿರ ಟನ್ ಕಬ್ಬಿಗೆ ಪ್ರತಿ ಟನ್ಗೆ ಕೊಡಬೇಕು. ಜೊತೆಗೆ ಕಿಂಚಿತ್ ಮಾನ ಮರ್ಯಾದೆ ಇದ್ರೆ ಈ ಸರ್ಕಾರಕ್ಕೆ ರೈತರನ್ನ ನಡ್ಸ್ಕೊಳ್ಳೋದನ್ನ ಕಲ್ತ್ಕೋಬೇಕು ಅಂತ ನನ್ನ ಮಾತು ಮುಗಿಸ್ತೇನೆ.
ತಾಂಬಾಕಿಗೆ ಆದಷ್ಟು ಬೇಗ ಬೆಲೆ ನಿಗದಿ ಮಾಡಲೇಬೇಕು.
ಆಯ್ತು.